ತಮ್ಮ ಅನುಗ್ರಹಪೂರ್ವಕವಾದಂತಹ ಸಂದೇಶವನ್ನು ನೀಡಿ ಹರಿಸಿದಂತಹ ಪೂಜ್ಯ ಗುರುಗಳಿಗೆ ಅನಂತ ಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ಧನ್ಯವಾದಗಳು. ಈ ಒಂದು ಚಿಕ್ಕ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೀತಾ ಇದೆ. ರಾಘವೇಂದ್ರ ಗುರು ಸಾರ್ವಭೌಮರಿಂದ ರಚಿತವಾದಂತಹ ರಾಮಚಾರಿತ್ರ ಮಂಜರಿ ಅರ್ಥಾನುಸಂಧಾನ ಚಿಂತನ ಅನ್ನತಕ್ಕಂಥ ಕೃತಿ, ಅದನ್ನು ರಚನೆ ಮಾಡಿದವರ ಬಗ್ಗೆ ಒಂದು ಹೇಳೋದಾದರೆ ಶ್ರೀಮತಿ ಸುಗುಣ ಅನಂತಾಚಾರ್ಯ ಬಳ್ಳಾರಿಯವರು. ಇವರು ಸುಗುಣವಿಠಲ ಎಂಬುವಂಥ ಅಂಕಿತದಿಂದ ಅನೇಕ ಪದಪದ್ಯ ಸುಳಾದಿಗಳನ್ನು ರಚನೆ ಮಾಡಿರ್ತಕ್ಕಂಥವರು. ಈಗಾಗಲೇ ರಾಘವೇಂದ್ರ ಮಹಿಮೆ ಮೊದಲಾದಂತಹ 23 ಅನೇಕ ಕೃತಿಗಳನ್ನು ರಚಿಸುವುದರ ಮೂಲಕವಾಗಿ ಪ್ರಸಿದ್ಧರಾಗಿದ್ದಾರೆ. ಶ್ರೀಮಠದ ಶಿಷ್ಯರು. ಅದೇ ರೀತಿಯಾಗಿ ಇನ್ನೂ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಜೊತೆಗೆ ಪರಮಪೂಜ್ಯ ಶ್ರೀಪಾದಂಗಳವರ ಬಗ್ಗೆ ಒಂದು ಲಾವಣಿಯನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಕೊನೆಯಲ್ಲಿ ಅದನ್ನು ನಾನು ವಾಚನ ಮಾಡಲಿಕ್ಕೆ ಹೇಳ್ತೀನಿ. ಈಗ ಕಾಲ ಅತೀತವಾಗಿದ್ದರಿಂದ ಹೆಚ್ಚಿಗೆ ತಿಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಪರಮಪೂಜ್ಯ ಶ್ರೀಪಾದಂಗಳವರು ಆ ಪುಸ್ತಕವನ್ನು ಅನಾವರಣಗೊಳಿಸಿ ಅವರಿಗೆ ಆಶೀರ್ವದಿಸಬೇಕಾಗಿ ಕೋರ್ತಾ ಇದ್ದೇನೆ. ವ್ಯಾಸರಾಜರ ಬಗ್ಗೆ ಜಯ ಜಯ ವೈಷ್ಣವ ಯತಿಕುಲ ಚಂದ್ರಗೆ ಅಂತ ದರ್ಬಾರ್ನಲ್ಲಿ ಕೂಡುವಾಗ ಹಾಡತಕ್ಕಂಥ ಒಂದು ಪದ್ಧತಿಯಲ್ಲೇನೆ ಪರಮಪೂಜ್ಯ ಸುಬುಧೇಂದ್ರ ತೀರ್ಥರ ಮೇಲೆ ಒಂದು ಲಾವಣಿ ಸ್ಟೈಲ್ನಲ್ಲಿ ಒಂದು ಕೃತಿಯನ್ನು ಬರೆದಿದ್ದಾರೆ. ಅದನ್ನೇ ಅವರು ಕೊನೆಯಲ್ಲಿ ವಾಚನ ಮಾಡಬೇಕು ಅಂತ ತಿಳಿಸ್ತಾ పాతూరి నాగభూషణ్ గారు పూజ్య శ్రీపాదుల వారికి గౌరవ సమర్పణ చేసినారు.